ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನವೀನ್ ಸ್ಯಾಂಡಿ. ಇವತ್ತಿನ ಕತೆ ಏನಪ್ಪಾ ಅಂದ್ರೆ, ಆಲ್ರೆಡಿ ನೀವು ತಮ್ಮೆಲ್ಲ ನೋಡ್ಕೊಂಡ್ ಬಂದಿರ್ತೀರ, ಪಶ್ಚಿಮ ದೇಶಗಳಿಗಿಂತೂ ನಮ್ಮ ಭಾರತ ದೇಶ ಸಾವಿರ ವರ್ಷಗಳ ಮುಂದೆ ಇರ್ತಾ ಇತ್ತು. ಇದು ಹೇಗೆ, ಯಾಕೆ ಇವಾಗಿಲ್ಲ, ಏನಾಯ್ತು ಅಂತ ನಿಮ್ಮಲ್ಲಿ ಪ್ರಶ್ನೆಗಳು ಹುಟ್ಬೋದು. ಹೌದು, ಅದ್ರ ಬಗ್ಗೆ ಎಲ್ಲ ತಿಳಿಸ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಮತ್ತೆ ಏನಪ್ಪಾ ಅಂದ್ರೆ, ಇದೇ ನಮ್ಮ ಭಾರತದ ಮೊದಲ ವಿಶ್ವವಿದ್ಯಾಲಯವಾಗಿತ್ತು. ಇದರಲ್ಲಿದ್ದ ಒಂದೇ ಒಂದು ಗ್ರಂಥಾಲಯ 3 ತಿಂಗಳ ಕಾಲ ಉರಿಯುತ್ತೆ. ಯಾಕೆ ಉರಿಯುತ್ತೆ ಅನ್ನೋದಕ್ಕಿಂತ ಮುಂಚೆ 3 ತಿಂಗಳ ಕಾಲ ಉರಿತು ಅಂದ್ರೆ ಇದರಲ್ಲಿ ಎಷ್ಟು ಪುಸ್ತಕಗಳನ್ನ ಶೇಖರಣೆ ಮಾಡಿ ಸಂಗ್ರಹಿಸಿರ್ತಾರೆ ಅನ್ನೋದನ್ನ ಉಲ್ಲೇಖ ಮಾಡ್ಕೊಳ್ಳಿ. ಎಷ್ಟೋ ಲಕ್ಷ ಪುಸ್ತಕಗಳು, ತಾಳೆ ಪತ್ರಗಳು, ವೃಜ್ಜಾಪತ್ರಗಳು, ಹಾಗೆ ತಾಮ್ರದ ಹಸ್ತಲಿಖಿತಗಳು, 10 ಲಕ್ಷ ಹಸ್ತಲಿಖಿತಗಳು ಕೂಡ ಇದ್ವು ಅಂತ ಉಲ್ಲೇಖ ಇದೆ. ಇದು ಒಂದು ಘಟನೆ ಭಾರತದ ಜ್ಞಾನ, ಧರ್ಮ, ಹಾಗೆ ಸಂಸ್ಕೃತಿ, ಶಿಲ್ಪ, ಗುರು ಶಿಷ್ಯರ ಪರಂಪರೆಗೆ ಪೆಟ್ಟು ಬಿದ್ದಂಗಾಗುತ್ತೆ. ಈ ಒಂದೇ ಒಂದು ಯೂನಿವರ್ಸಿಟಿ 35 ಎಕರೆ ಅಳವಡಿಸಿಕೊಂಡಿರುತ್ತೆ. ಹಾಗೆ ಇದರಲ್ಲಿ 14 ಎಕರೆ ಕಾಲೇಜನ್ನು ಸ್ಥಾಪಿಸಿರ್ತಾರೆ. ಹಾಗೆ ಏನಪ್ಪಾ ಅಂದ್ರೆ, ಸಾವಿರಾರು ಹಸ್ತಲಿಖಿತ ಗ್ರಂಥಗಳಿದ್ವು. ಹಾಗೆ ಈ ಗ್ರಂಥಾಲಯ 3 ಮಹಡಿ ಇರುತ್ತೆ. ಹಲವು ಹೇಳಿದ್ನಲ್ಲ, ತಾಳೆಪತ್ರ, ಭುಜಪತ್ರ ಮತ್ತು ತಾಮ್ರ ಫಲಕಗಳಿದ್ವು ಅಂತ ಕೂಡ ಉಲ್ಲೇಖ ಇದೆ. ಹಾಗೆ ಏನಪ್ಪಾ ಅಂದ್ರೆ, ಇದರಲ್ಲಿ 3 ಗ್ರಂಥಗಳು ಅಂದ್ರೆ ರತ್ನಸಾಗರ, ರತ್ನೋದಧಿ, ಹಾಗೆ ಧರ್ಮಗಂಜ ಎಲ್ಲ ಇದೆ. ಹಾಗೆ ಇದು ಒಂದು ಮಾನವ ಇತಿಹಾಸದಲ್ಲಿ ಅತೀ ದೊಡ್ಡ ಬುದ್ಧಿಜೀವಿ ನಾಶ ಘಟನೆ ಅಂದ್ರೆ ತಪ್ಪಾಗಲ್ಲ ನೋಡಿ. ಇದರಲ್ಲಿ ಭಗವಾನ್ ಬುದ್ಧನ ಶಿಷ್ಯರಾದ ಆನಂದ ಮತ್ತು ಉಪಾಲ ಅನ್ನೋ ಇಬ್ರು ಬುದ್ಧನ ಉಪದೇಶಗಳನ್ನ ಸಂಗ್ರಹಿಸಿ ಬರೆಯಲಾರಂಭಿಸಿದ್ರು ಇದರಲ್ಲಿದ್ದವರು. ಹಾಗೆ ಇತಿಹಾಸವು ಸುಮಾರು 10 ಲಕ್ಷ ಹಸ್ತಲಿಖಿತಗಳ ಗ್ರಂಥಗಳಿದ್ದು ಎಂದು ಕೂಡ ಸೂಚಿಸ್ತಾರೆ. 21ನೇ ಶತಮಾನದಲ್ಲಿ ಇದು ಮರುಸ್ಥಾಪನೆಯಾಗುತ್ತೆ. ಇದನ್ನೆಲ್ಲ ತಿಳಿಸ್ಬಿಟ್ಟ ಇವನು, ಇನ್ನು ಇದು ಹೆಂಗ್ ಸ್ಥಾಪನೆ ಆಗಿದ್ದು, ಇದಕ್ಕೇನಾಗಿದ್ದು ಏನು ಹೇಳಲಿಲ್ಲ. ಹೇಳ್ತೀನಿ, ತೊಂದರೆ ತಗೊಳಕ್ ಹೋಗ್ಬಿಡ್ರಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಷ್ಟೇ. ಇದು ಗುಪ್ತ ಡೈನಸ್ಟಿಯ ಕುಮಾರಗುಪ್ತ ಅನ್ನೋ ಒಬ್ಬ ರಾಜ ಸ್ಥಾಪನೆಯನ್ನ ಮಾಡಿರ್ತಾನೆ 5ನೇ ಶತಮಾನದಲ್ಲಿ. ಅಂದ್ರೆ 2025ರಿಂದ ಲೆಕ್ಕ ತಗೊಂಡ್ರೆ 1598 ವರ್ಷಗಳಿಗಿಂತ ಹಿಂದೆ. ಮತ್ತೆ ಇದನ್ನ ಇವತ್ತೇನಿದೆಯೋ ಆಕ್ಸ್ಫರ್ಡ್, MIT ಬದಲಿಗೆ ಈ ಯೂನಿವರ್ಸಿಟಿ ಇರ್ತಿತ್ತು. ಹಾಗೆ ಜಗತ್ತಿಗೆ ತಂತ್ರಜ್ಞಾನ, ವಿಜ್ಞಾನ, ತತ್ವಶಾಸ್ತ್ರ ಕಲಿಸಿದ ದೇಶವಾಗ್ತಿತ್ತು. ಹಾಗೆ ಇದನ್ನೆಲ್ಲ ಕೇಳ್ತಾ ಇದ್ರೆ ಒಂಥರ ಮನ್ಸಿಗೆ ಬೇಜಾರಾಗ್ಬಿಡುತ್ತೆ. ಹಾಗೆ ಏನಪ್ಪ ಅಂದರೆ, ನೀವು ತಮ್ಮನೆಲ್ಲ ನೋಡಿ, ಪಶ್ಚಿಮ ದೇಶಗಳಿಗಿಂತ 1000 ವರ್ಷಗಳ ಮುಂದೆ ವಿಜ್ಞಾನದಲ್ಲಿ ಇರ್ತಿತ್ತು. ಹಾಗೆ ಇಲ್ಲಿ ಅನೇಕ ವಿಷಯಗಳ ಅಧ್ಯಯನ ನಡೀತಿತ್ತು. ಅದು ಯಾವ್ದ್ಯಾವ್ದಪ್ಪ ಅಂದರೆ ಬೌದ್ಧ ಧರ್ಮ, ಗಣಿತ, ರಾಜಶಾಸ್ತ್ರ, ಯುದ್ಧಶಾಸ್ತ್ರ, ತರ್ಕಶಾಸ್ತ್ರ, ವ್ಯಾಕರಣ, ವೇದ, ತತ್ವಶಾಸ್ತ್ರ, ಖಗೋಳಶಾಸ್ತ್ರ, ವೈದ್ಯಶಾಸ್ತ್ರ ಇವೆಲ್ಲವೂ ನಡೀತಿತ್ತು ಇಲ್ಲಿ. ಇನ್ನೂ ಮುಂತಾದವು ಕೂಡ. ಹಾಗೆ ಏನಪ್ಪ ಅಂದರೆ ಇಲ್ಲಿಗೆ ಭಾರತದಿಂದ ಮಾತ್ರನೇ ಅಲ್ಲ, ಚೀನಾ, ಟಿಬೆಟ್, ಕೊರಿಯಾ, ಶ್ರೀಲಂಕಾ, ಹಾಗೆ ಇಂಡೋನೇಷ್ಯಾ ಮುಂತಾದ ದೇಶಗಳಿಂದ ಕೂಡ ಇಲ್ಲಿ ಬಂದು ವಿದ್ಯಾಭ್ಯಾಸವನ್ನು ನಡೆಸ್ತಾ ಇರ್ತಾರೆ. ಇಲ್ಲಿ ಸುಮಾರು 10,000 ವಿದ್ಯಾರ್ಥಿಗಳು ಹಾಗೆ 2,000 ಗುರುಗಳು ಇದ್ರು ಎಂದು ದಾಖಲೆ ಕೂಡ ಇದೆ. ಅಂತಾರಾಷ್ಟ್ರೀಯ ಪಠ್ಯಕ್ರಮ, ವಸತಿ, ಗ್ರಂಥಾಲಯ ಮತ್ತು ಶಿಸ್ತುಬದ್ಧ ಶೈಕ್ಷಣಿಕ ವ್ಯವಸ್ಥೆ ಕೂಡ ಇದೆ. ಇದಕ್ಕೆ ಲೆಕ್ಕ ತಗೊಂಡ್ರೆ ಅವಾಗಿನ ಕಾಲದಲ್ಲಿ ಇಲ್ಲಿ ಹೇಗಿತ್ತು ಅಂದರೆ, ಹಿಂದಿನ ಕಾಲದಲ್ಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ನಮಗೆ ಪಾಠ ಮಾಡಿರ್ತಾರೆ. ಪಾಠ ಮಾಡಿದಾಗ ಹೇಳಿರ್ತಾರೆ ಗುರುಕುಲದಲ್ಲಿ ಪಾಠ ಮಾಡ್ತಾಯಿದ್ರು ಅಂತ. ಸೇಮ್ ಇಲ್ಲಿ ಆ ಥರ ಇರುತ್ತಂತೆ. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಇದು ಇವತ್ತು ಇದ್ದಿದ್ರೆ ನಮ್ಮ ದೇಶ ಎಲ್ಲಿರ್ತಿತ್ತು ಅಂತ. ಹಾಗೆ ಈ ಯೂನಿವರ್ಸಿಟಿ ಮೇಲೆ ದಾಳಿ ಮಾಡದೇ ಇದ್ದಿದ್ರೆ, ಈ ಬಕ್ತಿಯಾರ್ ಖಿಲ್ಜಿ ಅನ್ನೋ ಬೋಳಿ ಮಗ ದಾಳಿ ಮಾಡದೇ ಇದ್ದಿದ್ರೆ ನಮ್ಮ ದೇಶ ಇಷ್ಟೊತ್ತಿಗೆ ಎಂಥ ಸ್ಥಾನದಲ್ಲಿರ್ತಿತ್ತು ಅಂತ. ಹಾಗೆ ಇದು ಈಗ ಹೇಳಿದ್ನಲ್ಲ ಅವಾಗಲೇ, ಮರುಸ್ಥಾಪನೆ ಆಗಿದೆ 21ನೇ ಶತಮಾನದಲ್ಲಿ, ಅಂದರೆ 2014ರಲ್ಲಿ ಸ್ಥಾಪನೆ ಆಗಿದೆ. ಆದರೆ ಏನು ಬಂತು, ಮುಂಚಿನ ಥರ ಹಾಗಾಗಿ ತುಂಬ ಟೈಮ್ ಹಿಡಿಯುತ್ತಲ್ಲ. ಹೌದು, ಆಕ್ಸ್ಫರ್ಡ್ ಮತ್ತು MIT college ಬದಲಿಗೆ ಇವತ್ತು Nalanda institute of space and Dharma ಅಂತ ಇವತ್ತು ಒಂದು ಪ್ರಸಿದ್ಧವಾದ ವಿಶ್ವದ ಕೇಂದ್ರವಿರ್ತಿತ್ತು. ಆದರೂ ಪರವಾಗಿಲ್ಲ, ನಮ್ಮ ಅದೃಷ್ಟವಶಾತ್ ಅದನ್ನು ಕಳ್ಕೊಂಬಿಟ್ಟಿದೀವಿ ಇವತ್ತು, ಏನು ಮಾಡೋಕ್ಕೋಗಲ್ಲ. ಹಾಗೆ ಇದೇ ಥರ ವಿಷಯಗಳನ್ನ ತಿಳ್ಕೊಬೇಕಾದ್ರೆ ನಿಮಗೆ ತಿಳಿದೇ ಇರೋ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.